ಆಲೂಗಡ್ಡೆ ಬೆಳೆಯೋದು ಬಿಟ್ಟು 10 ವರ್ಷ ಆಯಿತು. ಮೊದಲು ಅದರಿಂದಲೇ ದುಡ್ಡು ಆಯ್ತಾ ಇದ್ದದ್ದು ಹಳ್ಳಿ ಜನಕ್ಕೆ.
ಏನಕ್ಕೆ ನಿಮಗೆ ಕಣ್ಣೀರು ಬರ್ತಾ ಇದೆ?
ಕಣ್ಣೀರು ಹಂಗೆ ಬರೋದು, ಬೆಳೆದು ಬೆಳೆದು ಸಾಕಾಗಿದೆ.
ಕಣ್ಣೀರೆಲ್ಲ ಅಲ್ಲಿ ಮಾತಾಡ್ತಾ ಬರ್ತಾ ಇರ್ತದೆ.
ಬೆಳೆದು ಬೆಳೆದು ಸಾಕಾಗಿ ಸತ್ತಗೆಟ್ಟು ಹೋಗಿದ್ದೀವಿ, ಅದಕ್ಕೆ ಕಣ್ಣೀರು ಬರ್ತಾವೆ.
ಸರ್ಕಾರದವ್ರು ಹೇಳ್ಬೇಕು, ಏನಕ್ಕೆ ಗೊತ್ತಿರಲ್ಲ ಅಂತ, ಭೂಮಿಲಿ ಏನಕ್ಕೆ ತೊಂದರೆ ಐತೆ ಅಂತ ಸರ್ಕಾರ ಬಂದು ಚೆಕ್ ಮಾಡಿ ಹೇಳ್ಬೇಕು ನಮಗೆ.
ಅವ್ರ ತಕ ಹೋಗಿ ನಾನಾ ದಿನ ತಿರ್ಕ್ಯಂಡು ಇದು ಮಾಡ್ತಕೋರು ಇಲ್ಲಿ ಬೆಳೆ ಮಾಡೋದು ಎಷ್ಟು ಆಗುತ್ತೆ ಸರ್ ಬೆಳೆ ಮಾಡೋಕ್ಕೆ? ಅವ್ರು ಇವತ್ತು ಬನ್ನಿ, ನಾಳೆ ಬನ್ನಿ, ನಾಡ್ದು ಬನ್ನಿ ಅಂತಾರೆ. ಅವೆಲ್ಲ ಮಾಡೋಕ್ಕಾಗುತ್ತಾ? ಹೋಗಿ ವಾರಾನ್ಗಟ್ಲೆ ಅಲ್ಲೇ ಕೇಳ್ತಾ ಕೂತ್ಕೊಂಡ್ರೆ ಇಲ್ಲಿ ಬೆಳೆ ಬೆಳೆಯೋರು ಯಾರು?
ಈಗ ಜಮೀನಿಗೆ ಕಳೆನಾಶಕ ಹೊಡಿಲಿಲ್ಲ ಅಂದ್ರೆ ನಮಗೆ ವಿಧಿ ಇಲ್ಲ, ಬೆಳೆ ಬೆಳೆಯೋಕ್ಕಾಗಲ್ಲ. ಕಳೆ ಯಥೇಚ್ಛವಾಗಿ ಬಂದರೆ ಬೆಳೆ ಎಲ್ಲಿ ಬರುತ್ತೆ? ಪರಿಹಾರ ರೈತರು ಅಷ್ಟಾಗಿ ಕಂಡು ಹಿಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಭೂಮಿನ ಇದು ಯಾವ ಥರ ಏನು ಅಂತ ಚೆಕ್ ಮಾಡೋಕ್ಕೆ ಕಷ್ಟ ರೈತರುಗಳಿಗೆ.
ಹಾಸನ ತಾಲೂಕಿನ ಉದ್ದೂರು ಕೊಪ್ಪಲಲ್ಲಿ ನಾವು ಈ ರೈತರ ಒಂದು ಬೆಳೆ, ಆಲೂಗೆಡ್ಡೆ ಬೆಳೆ ಏನಕ್ಕೆ ಬೆಳೀತಾ ಇಲ್ಲ ಅನ್ನೋ ಒಂದು ವಿಚಾರಕ್ಕೆ ನಾವು ಬಂದಿದ್ದೀವಿ. ಹಾಸನದಲ್ಲಿ ಮೊದಲಿಂದನೂ ರೈತರು ಎಲ್ಲ ಆಲೂಗೆಡ್ಡೆ ಬೆಳೆದು ತುಂಬ ಒಂದು ಕೃಷಿನಲ್ಲಿ ಉತ್ಪಾದನೆ ಜಾಸ್ತಿ ಮಾಡ್ತಾಯಿದ್ರು. ಇವತ್ತು ಆಲೂಗೆಡ್ಡೆ ಬೆಳೆಯೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ರೈತರನ್ನ ಒಂದು ಮಾತು ಕೇಳಕ್ಕೆ ಬಂದಿದ್ದೀವಿ. ಮೇಡಮ್, ನಿಮ್ಮ ಹೆಸರು ಮೇಡಮ್?
ನೀಲಮ್ಮ.
ಮೇಡಮ್, ಈ ಹಾಸನದಲ್ಲಿ ನಿಮ್ಮ ಜಮೀನಿನಲ್ಲಿ ಏನೇನು ಬೆಳೀತಾ ಇದ್ದಾರೆ ಮೇಡಮ್ ಈಗ?
ರಾಗಿ, ಜೋಳ, ಭತ್ತ, ಶುಂಠಿ.
ಏನಕ್ಕೆ ಆಲೂಗೆಡ್ಡೆ ಬೆಳೆ ಬೆಳೀತಾ ಇಲ್ಲ?
ಆಲೂಗೆಡ್ಡೆ ಬೆಳೆಗೆ ಅಂಗಮಾರಿ ರೋಗ ಬತ್ತೈತಿ, ಹಂಗಾಗಿ ಬೆಳೀತಾಯಿಲ್ಲ, ಇಳುವರಿ ಕಡಿಮೆ.
ನೀವು ಮೊದಲಿಂದ ಆಲೂಗೆಡ್ಡೆ ಎಷ್ಟು ವರ್ಷದಿಂದ ಬೆಳೀತಾ ಇದ್ದಿದ್ದು, ಈಗ ಎಷ್ಟು ವರ್ಷದಿಂದ ನಿಲ್ಲಿಸಿದ್ದೀರಾ ನೀವು?
ನಾವು ಸುಮಾರು ಒಂದು 35-40 ವರ್ಷದಿಂದ ಆಲೂಗೆಡ್ಡೆ ಬೆಳೀತಾಯಿದ್ದು, ಈಗ ಒಂದು 7-8-10 ವರ್ಷದಿಂದ ನಿಲ್ಲಿಸಿದ್ದೀವಿ.
ಹೆಸರು?
ಪ್ರಸಾದ್ ಅಂತ.
ಊರ ಹೆಸರು?
ನಮ್ಮದು ಹೂವಿನಹಳ್ಳಿ ಕಾವಲು, ಹೊಸೂರು. ಇಲ್ಲಿ ಕುಪ್ಪಳ್ಳಿ ಪೋಸ್ಟ್ ಬರುತ್ತೆ, ಬೇಲೂರು ರೋಡು.
ನೀವು ಈ ಹೊಲದಲ್ಲಿ ಏನೇನು ಬೆಳೆ ಬೆಳೀತಾ ಇದ್ದೀರಾ?
ನಾವು ಮೊದಲು ಆಲೂಗೆಡ್ಡೆ, ಜೋಳ, ರಾಗಿ, ತಡ್ನಿ ಈ ಥರ ಬೆಳೆಯುವು ನಮ್ಮದು ಈ ಭೂಮಿಲಿ. ಇತ್ತೀಚೆಗೆ ಆಲೂಗೆಡ್ಡೆಯಲ್ಲಿ ನಿಲ್ಲಿಸಿದ್ವಿ. ಹೆಚ್ಚು ಕಮ್ಮಿ ಒಂದು 8 ವರ್ಷವೇ ಆಯಿತು.
ಈ ಆಲೂಗೆಡ್ಡೆ ಬಿಡೋಕ್ಕೆ ಈ ಭೂಮಿಲಿ ಬೆಳೆಯೋಕ್ಕಾಗದೇ ಇರೋ ಅಂಥದ್ದು ನಿಮಗೇನು ಅನ್ನಿಸ್ತು? ಯಾಕೆ ಇಷ್ಟೊಂದು ಆಲೂಗೆಡ್ಡೆ ಬೆಳೆಯೋದು, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಲೂಗೆಡ್ಡೆ ಬೆಳೆಯೋ ಹಾಸನ ಪ್ರದೇಶದಲ್ಲಿ ಇತ್ತೀಚೆಗಂತೂ ಯಾರೂ ಆಲೂಗೆಡ್ಡೆ ಬೆಳೆಯೋಣ ಹಾಕೋಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ನಿಮ್ಮ ಅನುಭವ ಯಾಕೆ ಸರ್ ಈ ಥರ ಆಗಿತ್ತು?
ಸರ್, ನಮ್ಮ ಸುತ್ತಮುತ್ತ ಆಲೂಗೆಡ್ಡೆ ಹಾಕೋಕ್ಕೆ ನಿಮ್ಮ ಹಿಂದೇಟು ಹಾಕ್ತಿರೋದು ಅಂದರೆ ಮೇಯ್ನು ಇದು ಅಂಗಮಾರಿ ರೋಗ. ಆಲೂಗೆಡ್ಡೆಗೆ ಕರೆಕ್ಟಾಗಿ ಮಿನಿಮಮ್ ಒಂದು ತಿಂಗಳಿಂದ 1.25 ತಿಂಗಳಿಗೆ ಅಂಗಮಾರಿ ಬೀಳುತ್ತೆ. ಅದು ಹೆಚ್ಚು ಕಮ್ಮಿ ಯಾವ ಔಷಧಿ ಹೊಡೆದ್ರು ಅಷ್ಟೇ ಕಂಟ್ರೋಲ್ ಹಾಕಲ್ಲ. ಅದೆಲ್ಲ ಕೆಲವೇ ಒಂದು ಎರಡು ಟೈಪ್ ಔಷಧಿಗಳು ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಅದರಲ್ಲಿ ಸೋನೆ ಜೂನ್ ಜುಲೈ ಸೋನೆ ಜಾಸ್ತಿ ಆದಾಗ ಅದು ಯಾವ ಔಷಧಿ ಹೊಡೆದ್ರು ನಿಲ್ಸೋಕ್ಕಾಗಲ್ಲ, ಆಲೂಗೆಡ್ಡೆ ಇಳುವರಿ ತೆಗಿಯೋಕ್ಕಾಗಲ್ಲ. ಹೆಚ್ಚು ಕಮ್ಮಿ 1.25 ತಿಂಗಳು 1.5 ತಿಂಗಳಿಗೆ ಕಂಪ್ಲೀಟು ಕೊಳೆ ರೋಗ ಟೈಪ್ ಅಂಗಮಾರಿ ಬಂದು ಗೆಡ್ಡೆ ಎಲ್ಲ ಉದುರೋಗುತ್ತೆ. ಎಲ್ಲ ಈ ಸೈಜ್ ಇರ್ತವೆ, ಒಂದು ಇಷ್ಟು ಗಾತ್ರಕ್ಕೆ ಅದು ಏನು ಮಾಡೋಕ್ಕಾಗಲ್ಲ. ಔಷಧಿ ಏನು ಎಷ್ಟು ಖರ್ಚು ಮಾಡಿ ಹೊಡೆದ್ರೂ ಅದು ಆಲೂಗೆಡ್ಡೆ ನಮ್ಮ ಸುತ್ತಮುತ್ತ ಉಳ್ಸೋಕ್ಕಾಗಲ್ಲ. ಮೊದಲು ಯಥೇಚ್ಛ ಬೆಳೀತಿದ್ದು ಅಂದರೆ ನಮ್ಮ ಕಡೆಯೇ ಜಾಸ್ತಿ ಆಲೂಗೆಡ್ಡೆ ಮೊದಲೆಲ್ಲ.
ಇತ್ತೀಚೆಗೆ ಈ ಥರ ನೀವು ಹೇಳ್ತಾ ಇರೋದು ನೋಡಿದ್ರೆ ಆಲೂಗೆಡ್ಡೆ ಈ ಥರ ರೋಗ ಬೀಳ್ತಾ ಇದೆ, ಅದು ಮಾಡ್ತಾ ಅಂದರೆ ಬೆಳೆಯೋಕ್ಕಾಗ್ತಾ ಇಲ್ಲ ಅಂತ ನೊಂದ್ಕೊಂಡು ಹೇಳ್ತಾ ಇರೋದು ನೋಡಿದ್ರೆ ಮಣ್ಣು ಏನಾದ್ರು ಸಮಸ್ಯೆ ಆಗಿದೆಯಾ?
ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಮಣ್ಣು ಸಮಸ್ಯೆನೇ. ಯಾಕೆ ಅಂದರೆ ಪ್ರತಿ ವರ್ಷ ಆಲೂಗೆಡ್ಡೆ ಬೆಳಿತೀವಿ, ಇದು ಮಾಡ್ತೀವಲ್ಲ, ಹಾಗಾಗಿ ಅದಕ್ಕೆ ಪರ್ಯಾಯವಾಗಿ ಬೇರೆ ಬೆಳೆ ಮಾಡೋದಕ್ಕೆ ಒಂದು ಸ್ವಲ್ಪ ಕೃಷಿ ಇಲಾಖೆಯಿಂದ ಏನಾರು ರೈತರಿಗೇನೋ ಐಡಿಯಾಗಳು ಕೊಟ್ಟರೆ ಹೆಚ್ಚು ಕಮ್ಮಿ ಒಂದು ಅಂತರ ಬೆಳೆ ಅಂತ ಮಾಡಿಸ್ಬಿಟ್ಟು ಇದು ಮಾಡಿದರೆ ಕರೆಕ್ಟ್ ಆಗುತ್ತೆ ಏನೋ. ಆದರೂ ಹೆಚ್ಚು ಕಮ್ಮಿ ನನ್ನ ಪ್ರಕಾರ ಆಲೂಗೆಡ್ಡೆ ಬೆಳೆಯೋಕೆ ನಮ್ಮ ಸುತ್ತಮುತ್ತ ಆಗಲ್ಲ.
ನಿಮ್ಮ ಈ ಕಂಪ್ಲೇಂಟ್ನ ನೀವು ಕೃಷಿ ಇಲಾಖೆಗೆ ಗಮನಕ್ಕೆ ತಂದಿದ್ದೀರಾ ಏನಾದ್ರು?
ಇಲ್ಲ, ನಾವಂತ ಏನು ಕೃಷಿ ಇಲಾಖೆ ಕಡೆಗೇನು ಹೋಗಿಲ್ಲ. ಯಾಕೆಂದರೆ ಅವರು ನಮ್ಮ ಟೈಮಿಗೂ ಅವ್ರ ಟೈಮಿಗೂ ಡಿಫ್ರೆನ್ಸ್ ಇರುತ್ತೆ. ಈಗ ನಮಗೆ ಅಕಸ್ಮಾತ್ ಈಗ ಬಿತ್ತನೆ ಬೀಜ ಕೊಡ್ತೀವಿ ಅಂತಾರೆ ಅಂದ್ಕೊಳ್ಳಿ, ಸಬ್ಸಿಡಿಲಿ ಕೃಷಿ ಇಲಾಖೆಗೆ ಹೋಗಿ ಕೇಳಿದರೆ ನಾನು ಸುಮಾರು ಸತಿ ಟೈಮಿಗೆ ಕರೆಕ್ಟಾಗಿ ಕೇಳೋಕೆ ಹೋಗಿದ್ದೀನಿ. ಆದ್ರೆ ಅಲ್ಲಿ ಏನು ಹೇಳ್ತಾರೆ ಅಂದರೆ, ಬೀಜ ಇವತ್ತು ಬಂದಿಲ್ಲ, ಮುಂದಿನ ವಾರ ಬನ್ನಿ, ಆಚೆ ವಾರ ಬನ್ನಿ ಅಂತ ಹೇಳ್ತಾರೆ. ಈಗ ನಾವು ಮಳೆಗೆ ತಕ್ಕನಾಗಿ ನಾವು ಬಿತ್ತನೆ ಮಾಡಲೇಬೇಕಲ್ವ? ಹಾಂ, ಅವ್ರು ಕೊಡೋ ಬೀಜ ಕಾಯ್ಕೆ ಕುತ್ಕೊಂಡ್ರೆ ನಾವು ಇಲ್ಲಿ ಬಿತ್ತನೆ ಮಾಡೋಕ್ಕಾಗತ್ತಾ? ಟೈಮು ಪಾಸಾಗಿ ಇರಕ್ಲ್ವಾ? ಅವರು ಹೆಚ್ಚು ಕಮ್ಮಿ ಜೂನ್ ಜುಲೈಲಿ ಬಿತ್ತನೆ ಬೀಜ ಕೊಡ್ತಾರೆ. ನಮಗೆ ಹೆಚ್ಚು ಕಮ್ಮಿ ಮಾರ್ಚಿಂದ ಜೂನಿಂದ ಜೂನ್ ಅರ್ಧದೊಳಗೆ ನಾವು ಬಿತ್ತನೆ ಮಾಡ್ಬೇಕು ಇಲ್ಲಿ ಜಮೀನುಗಳಿಗೆ. ಅವರು ಜೂನ್ ಜುಲೈ ಹತ್ತತ್ರ ಬೀಜ ಕೊಟ್ಟರೆ ನಮಗೆ ಆ ಸೋನೆ ಶುರುವಾಗುತ್ತೆ ಇಲ್ಲಿ. ಯಾವ ಟೈಪ್ ಅವ್ರ ಬೀಜ ನೆಚ್ಕೊಂಡು ಕೆಲಸ ಮಾಡೋಕ್ಕಾಗತ್ತೆ ನಾವು?
ಇದರಿಂದ ನಿಮ್ಮ ವೃತ್ತಿಗೂ ತುಂಬ ತೊಂದರೆ ಆಗಲ್ವಾ?
ಐತೆ.
ಮತ್ತು ಇದಕ್ಕೆ ಪರಿಹಾರ ಏನಾದ್ರು ಕಂಡಿಟ್ಕೊಳ್ಳೇಬೇಕಂತ ಏನು, ಯಾವ ಪರಿಹಾರ ಕಂಡು?
ಪರಿಹಾರ ರೈತರು ಅಷ್ಟಾಗಿ ಕಂಡಿಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಭೂಮಿನ ಇದು ಯಾವ ಥರ ಏನು ಅಂತ ಚೆಕ್ ಮಾಡೋಕ್ಕೆ ಕಷ್ಟ ರೈತರುಗಳಿಗೆ. ಏನಪ್ಪ ಅಂದರೆ ಕೃಷಿ ಇಲಾಖೆಯಿಂದ ಏನು ಮಾಡಬೇಕು ಅಂದರೆ, ವರ್ಷದಲ್ಲಿ ಹಿಂಗೆ ಮುಂಗಾರು ಮಳೆ ಬೀಳುತ್ತಲ್ಲ, ಮಳೆ ಬಿದ್ದಾಗ ಸ್ಟಾರ್ಟಿಂಗಲ್ಲಿ ಮಂಡಲ ಪಂಚಾಯತಿ ಈ ಟೈಪ್ ಇರುತ್ತಲ್ಲ, ಊರು ಮಂಡಲ ಪಂಚಾಯತಿಗಳು, ಅಲ್ಲಿ ಒಂದೊಂದು ಸಮ್ಮೇಳನಗಳನ್ನ ಏನಾರು ಮಾಡಿಬಿಟ್ಟು ರೈತರನ್ನ ಸ್ಪಂದಿಸ್ಬಿಟ್ಟು ಅಲ್ಲಿ ಹಿಂಗೆ ಹಿಂಗೆ ಈ ಥರ ಅಂತ ಹೇಳ್ಕೊಂಡು ಮಾಡ್ಕೊ ಹೋದರೆ ಹೆಚ್ಚು ಕಮ್ಮಿ ಯಾವ ಬೆಳೆ ಹಾಕಿದ್ರೆ ಈ ಭೂಮಿಗೆ, ಈಗ ಈ ಭೂಮಿಗೆ ರೈತ್ರಿಗೆ ಹೇಳ್ಬೇಕು, ಈ ಭೂಮಿಲಿ ಇಂಥ ಬೆಳೆ ಬೆಳಿಬೋದು, ನೀವು ಇಂಥ ಬೆಳೆ ಹಾಕಿ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಬೆಂಬಲ ಬೆಲೆ ಅಂತ ಒಂದು ಇದು ಮಾಡಿದರೆ ಒಂದು ಮಿನಿಮಮ್ಮು ಒಂದು ಎಕರೆ ಇಷ್ಟು ಕುಂಟಾಲ್ ಆಲೂಗೆಡ್ಡೆ ಬೆಳೆದ್ರೆ ಆಗಲಿ, ಒಂದು ಜೋಳ ಬೆಳೀಲಿ ಏನೇ ಆಗಲಿ, ಸರ್ಕಾರದಿಂದ ಇಷ್ಟು ಮಿನಿಮಮ್ ಫಿಕ್ಸ್ ಮಾಡಿಬಿಡ್ಬೇಕು. ಈಗ ನಾವು ಯಾವುದೇ ಬೆಳೆ ಬೆಳೆದ್ರೂ ಈಗ RMCಗೆ ಹೋಗ್ತೀವಿ, ಅಲ್ಲಿ ಒಂದೇ ರೇಟ್ ಯಾರೂ ಕೊಡಲ್ಲ.
ಒಬ್ಬೊಬ್ರು ಒಂದೊಂದು ರೇಟ್ ಕೊಡ್ತಾರೆ. ಕ್ವಾಲಿಟಿ ಚೆಕ್ ಮಾಡ್ಬೇಕಲ್ವಾ? ಈ ಕ್ವಾಲಿಟಿ ಚೆಕ್ ಮಾಡಿ ಕೊಡಬೇಕು ಅಂದರೆ ಅಲ್ಲಿ ಹೋದರೆ ಎಲ್ಲವುದು ಒಂದೇ ರೇಟ್ ಹಾಕ್ತಾರೆ. ಇಲ್ಲಿ ಎಲ್ಲದು ಹೇಳ್ಬೇಕು, ಇಂತಿಂಥ ಇಂಥ ಕ್ವಾಲಿಟಿಗೆ ಇಂಥ ಬೆಳೆ ರೇಟ್ ಇರುತ್ತೆ, ಸರ್ಕಾರದಿಂದ ಪ್ರೋತ್ಸಾಹಧನಗಳು ಕೊಡಬೇಕು. ಯಾವ್ದು ಕೊಡ್ತಾರೆ? ಬಿತ್ತನೆ ಬೀಜ ಯಾವ್ದು ಕೊಡ್ತಾರೆ? ರಾಸಾಯನಿಕ ಗೊಬ್ಬರ ಅಂತೀವಿ. ರಾಸಾಯನಿಕ ಗೊಬ್ಬರ ಮಿನಿಮಮ್ಮು 1500ರಿಂದ 2000ದವರೆಗೂ ಐತಿ. 40 kg bag ಅದು ಯಾವುದು 20 20 16 15, 9 26 ಗೊಬ್ಬರ ಐತೆ. 1900 ರೂಪಾಯಿ 40 ರೂಪಾಯಿ 40 kg ಬರುತ್ತೆ ಅದು. ಈಗ ಅದು ಗೊಬ್ಬರ ಅದೊಂದು ಪರವಾಗಿಲ್ಲ. ರೈತರು ಎಲ್ಲರೂ ಅದನ್ನ ಹಾಕೋಕ್ಕಾಗುತ್ತಾ? ಇನ್ನು DAP 20-20 ಅಂತ ಕೊಡ್ತಾರೆ. ಮೊದಲು ಬತ್ತಿದ ಗೊಬ್ಬರಕ್ಕೂ ಬೆಳೆ ಭೂಮಿಲಿ ಬೆಳೆಯೋಕ್ಕೆ ಈಗ ಬತ್ತಿರೋ ಗೊಬ್ಬರಕ್ಕೂ ಡಿಫ್ರೆನ್ಸ್ ಐತಿ. ಈಗ ಬತ್ತಿರೋ ಗೊಬ್ಬರದಲ್ಲಿ ಅಷ್ಟೇನು ಬೆಳೆ ಇಳುವರಿ ಬರೋಕ್ಕಾಗಲ್ಲ. ಮೊದಲು ಬರೋದಲ್ಲ, ಈಗ ಒಂದು 4-5 ವರ್ಷದ ಹಿಂದೆ ಬರೋದಲ್ಲ ರಾಸಾಯನಿಕ ಅದು ಗೊಬ್ಬರ, ಅದು ಒಂದು ಸ್ವಲ್ಪ ಭೂಮಿಗೆ ಲೆಕ್ಕಾಚಾರವಾಗಿ ಹಿಡಿಯೋದು. ಈಗ ಇದು ಹಿಡಿಯೋಕ್ಕಲ್ಲ ಅಷ್ಟಾಗಿ.
ನಿಮ್ಮ ಅಭಿಪ್ರಾಯ ಏನು ಅಂದರೆ, ಇವಾಗ ನೀವು ಹೇಳ್ತಾ ಇರೋದು ಲೆಕ್ಕಾಚಾರ ನೋಡಿದ್ರೆ ಸಾವಯವ ಗೊಬ್ಬರ ಯೂಸ್ ಮಾಡಿದ್ರೆ ತುಂಬ ಲೇಟ್ ಆಗುತ್ತೆ, ನೀವು ಈಗ ಕೆಮಿಕಲ್ ಗೊಬ್ಬರ ಯೂಸ್ ಮಾಡಿದ್ರೆ ನಮ್ಗೆ ಬೇಗ ಇಳುವರಿ ಬರುತ್ತೆ ಅನ್ನೋ ಒಂದು ಉದಾಹರಣೆ ಹೇಳ್ತಾ ಇದ್ದೀರಾ.
ಹಾಂ ಹೌದು, ಸಾವಯವ
ಆದರೆ ಅದು ತಪ್ಪಲ್ವಾ ಸರ್ ಅದು?
ತಪ್ಪೇ. ಅಂದರೆ ಈಗ ನಮ್ಮ ಭೂಮಿಗಳೆಲ್ಲ ರಾಸಾಯನಿಕ ಗೊಬ್ಬರಕ್ಕೆ ಸ್ಪಂದಿಸ್ತಾವೆ.
ಹ್ಞೂ ಹ್ಞೂ
ಈಗ ಆರ್ಗ್ಯಾನಿಕ್ ಆಗಲಿ, ನಮ್ಮ ಕೊಟ್ಟಿಗೆ ಗೊಬ್ಬರ ಐತೆ. ಈಗ ನೋಡಿ ಅಲ್ಲಿ ಮೇಲೆ ನೋಡಿ ದನಿನ ಕೊಟ್ಟಿಗೆ ಗೊಬ್ಬರ ನಮ್ದು ಅದು ಕಮ್ಮಿ ಅಂದ್ರೆ ಒಂದು 15 ಟ್ಯಾಕ್ಟ್ರ್ ಆಗಲ್ವಾ?
ನೋಡಿದ್ವಿ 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 ಆಗುತ್ತೆ ಆಗುತ್ತೆ.
ಅದು ನಾವು ಯಾವ್ದಕ್ಕೂ ಹೊಡೆಯಲ್ಲ, ಮಾರೋದಿಲ್ಲ ನಾವು, ಫುಲ್ ಎಲ್ಲ ನಮ್ಮ ಜಮೀನಿಗೆ ಹೊಡ್ಕೋತೀವಿ.
ಹಾಂ
ಆದರೂ ಈಗ ನಮ್ಮ ಬೆಳೆ ನೋಡಿ ಇಲ್ಲಿ, ಅದ್ರ ಜೊತೆ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಮಾತ್ರ ಬೆಳೆ ಅದಕ್ಕೆ ಸ್ಪಂದಿಸೋದು.
ಹಾಂ
ಬರೀ ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೆ ಬೆಳಿತೀನಿ ಅಂದರೆ ಯಾವ ಸ್ಪಂದಿಸಕ್ಕಲ್ಲ. ಅದೇ ಈ ಏರಿಯಾದ ಏನು ಮಾಡ್ಬೇಕಂದ್ರೆ ಏರಿಯಾದವರೆಲ್ಲ ಪ್ರತಿಯೊಬ್ಬರೂ ಸಾವಯವ ಗೊಬ್ಬರಕ್ಕೆ ಇದಾಗಬೇಕು, ಹೊಂದ್ಕೋಬೇಕು.
ಅಂದರೆ
ಸ್ಟಾರ್ಟಿಂಗಲ್ಲಿ ಇಳುವರಿಗಳು ಕಮ್ಮಿ ಆಗ್ಬೋದು, ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ಬೋದು ಅಷ್ಟೇ. ಅದು ಬಿಟ್ಬಿಟ್ರೆ ಈಗ ಈ ಕಳೆನಾಶಕ ಇವೆಲ್ಲ ಬಂದಿದ್ದಾವೆ ನೋಡಿ, ಇವು ಅರ್ಧ ಭೂಮಿ ತಿಂತಾವೆ.
ನಿಮ್ಮ ಪ್ರಕಾರ ಈ ಸಾವಯವ ಗೊಬ್ಬರದಲ್ಲಿ ಬೇಗ ಬರಲ್ಲ ಅಂತ ನೀವು ಹೇಳ್ತಾ ಇರೋದು
ಹಾಂ, ಸಾವಯವ ಗೊಬ್ಬರದಲ್ಲಿ ಬೇಗ ಇಳುವರಿ ಕೊಡಲ್ಲ ಅದು, ಗಿಡಕ್ಕೆ ಜಲ್ದಿ ಪೌಷ್ಟಿಕಾಂಶ ಕೊಡಲ್ಲ ಅದು.
ಅಲ್ಲ? ಈ ಕೃಷಿ ಪಂಡಿತರು ಲೆಕ್ಕಾಚಾರದಲ್ಲಿ ಸಾವಯವ ಗೊಬ್ಬರದಲ್ಲಿ ತುಂಬ ವಿಟಮಿನ್ಸು ಅವೆಲ್ಲ ಇದಾವೆ ಅಂತ.
ನಾನು ಒಪ್ಕೋತೀನಿ, ಸಾವಯವ ಗೊಬ್ಬರದಲ್ಲಿ ಬೆಳೆ ಇಳುವರಿ ಕಮ್ಮಿ ಆದ್ರೂ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ ಬೆಳೆಯಲ್ಲಿ, ನಾನು ಒಪ್ಕೋತೀನಿ, ಇಲ್ಲ ಅಂತಲ್ಲ.
ಹಾಂ ಹಾಂ
ನಮಗಿಲ್ಲಿ ಆದಾಯದ ಮೂಲ ಹುಡುಕ್ಬೇಕಲ್ಲ ಇವತ್ತಿನ ಖರ್ಚಲ್ಲಿ.
ಹಾಂ ಹಾಂ
ಇವತ್ತಿನ ಖರ್ಚಲ್ಲಿ ಈಗ ನಮ್ಮದು ಒಂದು ಎಕರೆಗೆ ಸರಾಸರಿ ನೀವು ಒಂದು ಜೋಳ ಬೆಳೀರಿ, ಮಿನಿಮಮ್ 25,000ದ ಮೇಲೆ ಬರುತ್ತೆ ಖರ್ಚು.
ಹ್ಞೂ
25,000 20-25 ಸಾವಿರದ ಒಳಗೆ ಅದು ಯಾರು ಖರ್ಚು ಮಾಡಿ ಬೆಳೆ ಬೆಳೆದವ್ರೆ ನನ್ನ ಎದುರುಗಡೆ ನಿಂತ್ಕೊಂಡು ಹೇಳಿ ಅವ್ರು ನೋಡೋಣ.
ಹ್ಞೂ
ನಾನು ಬೆಳೆದಿರೋ ಅನುಭವದಲ್ಲಿ ಇವಾಗ ನೋಡಿ ಕಳೆನಾಶಕ ಅಂತ ಕೊಡ್ತಾರೆ ಜೋಳ ನೋಡಿ, ಜೋಳಲ್ಲಿ ಕಳೆನಾಶಕದಲ್ಲಿ ಇನ್ನೂ ಕಳೆನಾಶಕ ಕಳೆನೇ ಹೋಗಿಲ್ಲ.
ಈ ಕಳೆನಾಶಕ ಹೊಡೆಯೋದ್ರಿಂದ ಜೀವಜಂತುಗಳು ಏಡಿ ಆಗಲಿ, ಆಮೆ ಆಗಲಿ, ಕಪ್ಪೆ ಆಗಲಿ, ಈ ಹಾವು, ಪ್ರಾಣಿ ಪಕ್ಷಿಗಳು ಇವೆಲ್ಲ ತಿಂದ್ಬಿಟ್ಟು ಅವು ಸಾಯಲ್ವಾ?
ಮೊದಲು ಸ್ಟಾರ್ಟಿಂಗಲ್ಲಿ ಕಳೆ ನಾವು ತಿಂತಿದೀವಲ್ಲ, ನಾವು ತಿಂತಿದೀವಿ, ನಮಗೆ ಗೊತ್ತಾಗ್ತಿಲ್ಲ ಅಷ್ಟೇ.
ಮತ್ತೆ
ಈಗ ನಾವೀಗ ಯಾವುದೋ ಒಂದು ಔಷಧಿ ಹೊಡೆದ್ರು ನಮಗೂ ಚರ್ಮದಿಂದ ಹೋಗಿ ಹೋಗುತ್ತಾನೆ. ನನಗೂ ಒಂದು ಸ್ವಲ್ಪ ಅನುಭವ ಐತೆ.
ಹಾಂ
ಹಾಂ, ನಮಗೂ ಸ್ಪ್ರೇ ಮಾಡ್ಬೇಕಾದ್ರೆ ನಮಗೂ ಚರ್ಮದ ಮುಖಾಂತರ ಅದು ತಗೊಳತ್ತೆ ತಾನೆ. ಆಮೇಲೆ ಈಗ ನಾವು ಈ ಬೆಳೆದ ಬೆಳೆ ನಾವು ಪೂರ ಏನು ಮಾಡ್ತೀವ, ನಾವು ತಿಂತೀವಿ ತಾನೆ, ನಮಗೂ ಬರುತ್ತೆ.
ಈ ರೋಗಗಳು ಹತೋಟಿಗೆ ತರೋಕ್ಕಾಗಲ್ಲ, ಆಗ ಏನು ಮಾಡ್ತೀರಾ?
ಗೊತ್ತು, ಎಲ್ಲರಿಗೂ ಗೊತ್ತು, ಗೊತ್ತಿದ್ರು ಆ ಕೆಲಸ ಮಾಡ್ತಾರಲ್ಲ ಎಲ್ಲವ, ವಿಧಿ ಇಲ್ಲ. ಈಗ ಲೇಬರ್ಗಳ ಲೆಕ್ಕ ಹಾಕೊಳ್ಳಿ, ಒಂದು ನಮ್ಮೂರು ಸುತ್ತಿದ್ರು 2 ಜನ ಲೇಬರ್ ಸಿಗಲ್ಲ. ಈಗ ನೀವೇ ಈಗ ಅಲ್ಲಿ ನಾವು ಗದ್ದೆ ಕುಯ್ತಾ ಇದ್ವಲ್ಲ ನೋಡಿರಲ್ಲ, ನಾವು ಮನೆ ಮನೆಯವ್ರು ಅವ್ರ ಮನೆಯವ್ರು ಇವ್ರ ಮನೆಯವ್ರು ಅಂತ ಗದ್ದೆ ಕುಯ್ತಾ ಇರೋದು ನಾವು. ಈ ಲೇಬರ್ಗಳು ಇದು ಒಂದು ಹೆಣ್ಣಾಳಿಗೆ 500 ರೂಪಾಯಿ ಕೇಳ್ತಾರೆ, ಗಂಡಾಳು ಬಂದರೆ 800ರಿಂದ 1000 ಕೇಳ್ತಾರೆ. ಒಂದು ದಿನಕ್ಕೆ ಒಂದು ಕೆಲಸ ಮಾಡೋಕ್ಕೆ ಒಂದು ದಿವಸಕ್ಕೆ ಖರ್ಚು ಎಷ್ಟಾಗುತ್ತೆ 10 ಆಳು ಕರ್ಕಂದ್ರೆ ಲೆಕ್ಕ ಹಾಕಿ ಅದನ್ನೆಲ್ಲ ನಿರ್ವಹಣೆ ಮಾಡಬೇಕು ಅಂದರೆ ಕಳೆನಾಶಕ ಹೊಡಿಲೇಬೇಕು.
ಹ್ಞೂ ಹ್ಞೂ
ಈಗ ಜಮೀನಿಗೆ ಕಳೆನಾಶಕ ಹೊಡಿಲಿಲ್ಲ ಅಂದರೆ ನಮಗೆ ವಿಧಿ ಇಲ್ಲ, ಬೆಳೆ ಬೆಳೆಯೋಕ್ಕಾಗಲ್ಲ.
ಹ್ಞೂ
ಕಳೆ ಯಥೇಚ್ಛವಾಗಿ ಬಂದರೆ ಬೆಳೆ ಎಲ್ಲಿ ಬರುತ್ತೆ?
ಹ್ಞೂ.
ಈಗ ಆ ಕಳೆ ಲೇಬರಲ್ಲಿ ಕೀಳ್ಸಿರೋ ಖರ್ಚು ಎಷ್ಟಾಗುತ್ತೆ, ಕಳೆನಾಶಕ ಹೊಡೆದ್ರೆ ಖರ್ಚು ಎಷ್ಟಾಗುತ್ತೆ, ಅದನ್ನು ಟ್ಯಾಲಿ ಮಾಡ್ಕೊಂಡು ಎಲ್ಲರೂ ಅನುಭವಿಸ್ತಾ ಇರೋದು ಇದನ್ನು.
ಅದಕ್ಕೋಸ್ಕರ ನೀವು ಆಲೂಗೆಡ್ಡೆ ಬೆಳೆಯೋದು ಬೇಡ ಅಂತನಾ?
ಹಾಂ, ಆಲೂಗೆಡ್ಡೆ ಅಂಗಮಾರಿ ಜಾಸ್ತಿ ಬೀಳೋದ್ರಿಂದವ ಆಲೂಗೆಡ್ಡೆ ನಮ್ಮ ಏರಿಯಾದಲ್ಲಿ ಎಲ್ಲ ನಿಲ್ಲಿಸಿರೋದು.
ಹಾಂ
ಹೆಚ್ಚು ಕಮ್ಮಿ ಸರಾಸರಿ ನಮ್ಮ ಏರಿಯಾಕ್ಕೆ ಜೂನ್ ತಿಂಗಳಲ್ಲಿ ಬಂದು ನಿಂತ್ಕೊಂಡ್ರೆ ಆಲೂಗೆಡ್ಡೆಗೆ ಯಾರು ಒಬ್ರದ್ದು ಬೇರೆ ಬೆಳೆನೇ ಕೇಳೋಂಗಿಲ್ಲ, ಅಷ್ಟು ಆಲೂಗೆಡ್ಡೆ ಬೆಳೀತದ್ದು ಎಲ್ಲರೂ.
ಹಾಂ
ಎಲ್ಲರೂ ಒಂದು ಕಡೆಯಿಂದ ಆಲೂಗೆಡ್ಡೆನೇ ಬೆಳೆದು, ಆಲೂಗೆಡ್ಡೆ ಬೆಳೆದಾದ್ಮೇಲೆ ಇಲ್ಲ ತಡ್ನಿ ಹಾಕೋರು ಕೆಲವರು, ಕೆಲವ್ರು ಜೋಳ ಹಾಕೋರು, ಕೆಲವ್ರು ರಾಗಿ ಹಾಕೋರು. ಅವಾಗ ಏನಾಗೋದು ಅಂದರೆ ರೈತರಿಗೆ 2 ಬೆಳೆ ವರ್ಕೌಟ್ ಆಗೋದು. ಇವಾಗ ನೋಡಿ ಒಂದೇ ಬೆಳೆ
ಹ್ಞೂ
ಮುಂಗಾರಲ್ಲಿ ಒಂದು ಜೋಳ ಬೆಳೆದ್ರೆ ಮುಗೀತು, ಇನ್ನು ಹಿಂಗಾರು ಲೆಕ್ಕಕ್ಕಿಲ್ಲ ನಮಗೆ.
ಹ್ಞೂ
ಒಂದು ಬೆಳೆ ಜೋಳ ಬೆಳೆದು ಅವನ ಆದಾಯದಲ್ಲಿ ಅವ್ನು ಏನು ಮಾಡ್ತಾನೆ?
ಹ್ಞೂ
ನೀವು 5 ಎಕರೆ ಆ ಜೋಳ ಬೆಳೀರಿ, 1 ಎಕರೆ ಆಲೂಗೆಡ್ಡೆ ಸಮ ಅದು.
ಹ್ಞೂ ಹ್ಞೂ. ಆದರೂ ನೀವು ಇದ್ರ ಬಗ್ಗೆ ನೀವು ತಾತ್ಸಾರ ಮನೋಭಾವ ಮಾಡ್ತಾ ಇದ್ದೀರಾ ಅನ್ನೋದಾಯಿತು.
ಮೊದಲೆಲ್ಲ ತಾತ್ಸಾರ ಅಂದ್ರೆ ಆಲೂಗೆಡ್ಡೆ ಬರಲ್ವಲ್ಲ,
ಅದು ಬೇರೆ ಪರಿಹಾರ ಕಂಡ್ಕೋಬೇಕಲ್ವಾ?
ಅದು ಕಂಡ್ಕೋಬೇಕು ಅಂದರೆ ಅದೇ ಈಗ ಕೆಮಿಕಲ್ ಇದು ಬಿಡ್ತಾರೆ, ಔಷಧಿ ಟಾನಿಕ್ಗಳು ಹೊಡೆಯೋಕೆ ಕೊಡ್ತಾರೆ.
ಹಾಂ
ಅವು ಹೊಡಿತಾ ಹೊಡಿತಾ ಕರೆಕ್ಟಾಗಿ ಮಿನಿಮಮ್ ವಾರಕ್ಕೆ ಒಂದು ಸತಿ ಸ್ಪ್ರೇ ಕೊಡಬೇಕಾಗುತ್ತೆ ನಾವು.
ಹ್ಞೂ.
ವಾರಕ್ಕೊಂದು ಸ್ಪ್ರೇ ಅಂದರೆ 2 ತಿಂಗ್ಳಿಗೆ 8 ವಾರಕ್ಕೆ ಖರ್ಚು ಎಷ್ಟು ಬರುತ್ತೆ ಒಂದು ಲೆಕ್ಕ ಹಾಕಿ.
ಖರ್ಚು ಜಾಸ್ತಿ ಖರ್ಚು ಜಾಸ್ತಿ.
ಆಮೇಲೆ ಅಷ್ಟು ಹೊಡೆದ್ರೂ ಹಿಂಗೆ ಮಳೆಗಾಲ ಜಾಸ್ತಿ ಆದಾಗ ಸೋನೆ ಜಾಸ್ತಿ ಹಿಡಿದ್ರೆ ಒಂದೊಂದು ಟೈಮು ಈ ಒಂದು ಹೊಲಕ್ಕೆ ಅಂಗಮಾರಿ ಬಿದ್ದರೆ ಅದು ಒಂದು 2 ದಿವಸದಲ್ಲಿ ಎಲ್ಲರ ಜಮೀನು ಹೊಡ್ಕೊಂಡು ಹೋಗುತ್ತೆ ಅಂಗಮಾರಿ.
ಹಾಂ
ಹಂಗಾಗಿ ಎಲ್ಲ ಭಯಪಟ್ಟು ಇಲ್ಲಿ ಆಲೂಗೆಡ್ಡೆ ಬೆಳೆಯೋದು ನಿಲ್ಲಿಸಿರೋದು.
ಹಾಂ
ಖರ್ಚು ಮಾಡಿ ಆದಾಯ ತಗೊಳ್ಳಿಲ್ಲ ಅಂದರೆ ಆ ಖರ್ಚು ತೀರ್ಸಾರೆ ಯಾರು ಅಲ್ವಾ?
ಹಾಂ ಹಾಂ. ನಿಮಗೆ ಸರ್ಕಾರದಿಂದ ಸಹಾಯಧನ ಆ ಥರದ್ದು ಏನು?
ಯಾವುದು ಕೊಟ್ಟವ್ರೆ ಸಹಾಯ ಪ್ರೋತ್ಸಾಹಧನ ಅಂತಾಗಲಿ, ಸಹಾಯಧನ ಆಗಲಿ, ಈ ಬೆಳೆ ನಷ್ಟ ಪರಿಹಾರ ಈಗ ವರ್ಷ ವರ್ಷ ಬೆಳೆ ಇನ್ಶೂರೆನ್ಸ್ ಅಂತ ಮಾಡಿಸ್ಕೊತಾರೆ.
ಹಾಂ.
ಇಲ್ಲಿವರೆಗೆ ಯಾರ್ಯಾರು ಒಬ್ರಿಗೆ ಕೊಟ್ಟರೆ ನೋಡಿದ್ದೀರಾ ನೀವಾದ್ರು?
ನೀವು ಮಾಡಿಸಿದ್ರಾ ಮೊದಲೇ ಯಾವಾಗಲಾದ್ರು?
ನಾವು ಮೊದಲೆಲ್ಲ ಮಾಡಿಸಿದ್ದೀವಿ,
ಹಾಂ. ಆದರೂ
ಬಂದಿಲ್ಲ.
ಈಗ ಆಲೂಗೆಡ್ಡೆಗೂ ಅದೇ ಥರ ಮಾಡಿದ್ರಾ?
ಆಲೂಗೆಡ್ಡೆಗೆ ಅದೇ ಥರ ಏನು ಮಾಡಿರಲ್ಲ. ಮೊದಲು ಒಂದು ಸತಿ ಬರಗಾಲದ ಪರಿಹಾರ ಅಂತ ಒಂದು ಸ್ವಲ್ಪ ಕೊಟ್ಟರು ಅಷ್ಟೇ.
ಹಾಂ.
ಒಂದು ವರ್ಷ ಎಕರೆಗೆ 2000 ರಾಗಿ ಪರಿಹಾರ ಅಂತ ಕೊಟ್ಟರು. ಅದು ಕೆಲವ್ರಿಗೆ ಬಂತು, ಕೆಲವ್ರಿಗೆ ಬರಲಿಲ್ಲ.
ಹ್ಞೂ
ಬಂದಿರೋದೇ ಒಂದು 20% ಜನಕ್ಕೆ ಬಂದಿತ್ತು ಅಷ್ಟೇ ರಾಗಿ ಪರಿಹಾರ ಅಂತ.
ಹ್ಞೂ
ಅದು ಬಿಟ್ಟರೆ ಈ ವರ್ಷ ವರ್ಷ ನೋಡ್ತೀನಿ ಜೋಳಕ್ಕೆ ಪರಿಹಾರ ಮಾಡಿಸಿ ಅಂತಾರೆ.
ಹ್ಞೂ
ಸೆಕ್ರೆಟ್ರಿ ಹತ್ರ, ವಿಲೇಜ್ ಅಕೌಂಟೆಂಟ್ ಹತ್ರ ಹೋಗಿ ಮಾಡಿಸಿ ಬರ್ಸಿ ಎಲ್ಲ ಬರ್ತಾರೆ.
ಹ್ಞೂ ಹ್ಞೂ
ಯಾರಿಗೆ ಯಾವ ವರ್ಷ ಕೊಟ್ಟಾರೆ? ಬರೀ ಹೋಗೋದು ಬರ್ಸೋದು ಬರೋದು ಅಷ್ಟೇ.
ಹ್ಞೂ
ರೈತರಿಗೆ ಅಲ್ಲಿಗೆ ಹೋಗೋ ಬಸ್ ಚಾರ್ಜು ಸಹ ಅಷ್ಟೇ.
ಹ್ಞೂ ಹ್ಞೂ
ಅಲ್ಲಿಗೆ ಹೋದರೆ ಈ ಕೊಡ್ತೀವಿ ಅಂತ ಅಂತಂದು ಬರೆಸ್ಕೊಬಿಟ್ಟು ಯಾವ್ದು ಕೊಡ್ತಾರೆ? ನಾವು ಯಾವ್ದನ್ನೂ ಕೊಡೋದು ಬೇಡ. ಕರೆಕ್ಟಾಗಿ ಬೀಜ ಬಿತ್ತನೆ ಟೈಮಿಗೆ ಕರೆಕ್ಟಾಗಿ ಕೊಟ್ಬಿಟ್ಟು ಯಾವ್ಯಾವ ಬೆಳೆಗೆ ಯಾವ್ಯಾವ ಥರ ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅದೊಂದು ಸ್ವಲ್ಪ ಜನಗಳಿಗೆ ಇದು ಕೊಟ್ಬಿಟ್ರೆ, ಮಾರ್ಗದರ್ಶನ ನೀಡ್ಬಿಟ್ರೆ ಹೆಚ್ಚು ಕಮ್ಮಿ ಅಷ್ಟೇ ಸಾಕು.
ಹ್ಞೂ.
ಇವ್ರು ಪರಿಹಾರ ಕೊಡೋದೇ ಬೇಡ, ನೀಟಾಗಿ ಬೆಳೆ ಬೆಳೆಯಂಗೆ ರೈತರಿಗೆ ಒಂದು ಲೆಕ್ಕಾಚಾರ ಮಾತಾಡ್ಸಿದ್ರೆ ಸಾಕು.
ನೀವು ಏನು ಬೆಳೀತಾ ಇದ್ದೀರಾ ನೀವು ಈಗ?
ನಾವು ಆಲೂಗೆಡ್ಡೆ ಹಾಕೋಣ ಅಂದ್ರೆ ಆಲೂಗೆಡ್ಡೆ ಬರಲ್ಲ. ಸರ್ಕಾರ ಇಂಥ ಭೂಮಿಗಿಂತ ಗೊಬ್ಬರ ಅಂತ ಕೊಡಲ್ಲ. ನಾವು ಏನು ಅಂತ ಮಾಡೋದು? ಆಮೇ ಇದ್ರಲ್ಲಿ ಅಂಗಡಿಲಿ ಏನು ಗೊಬ್ಬರ ಕೊಡ್ತಾರೆ ಅದ ತಗೊಬಂದು ಹಾಕ್ತೀವಿ. ಒಂದು ತಿಂಗಳಿಗೆ, ಒಂದು ಕಾಲು ತಿಂಗಳಿಗೆ ರಕಡ್ಡಿ ರಾಗ್ ಬೀಳ್ತೈತೆ, ಹೋತೈತಿ. ನಾವೇನು ಮಾಡೋದು? ರೈತರು ಯಾವ್ದ್ರಲ್ಲಿ ಬೆಳೆಯೋದು? ಯಾವುದ್ರಲ್ಲಿ ನಾವು ಅನ್ನ ತಗೋ ತಿನ್ನೋದು?
ಆಲೂಗೆಡ್ಡೆ ಬೆಳೆಯೋದು ಬೇಡ ಅಂತಾನೆ ತೀರ್ಮಾನ ಮಾಡ್ಬಿಟ್ಟಿದ್ದೀರಾ?
ಆಲೂಗಡ್ಡೆ ಬತ್ತಲೇ ಇಲ್ವಲ್ಲ. ಅದು ಏನಕ್ಕೆ ಗೊತ್ತಿಲ್ಲ ಅಂದ್ರೆ ಸರ್ಕಾರದವ್ರು ಹೇಳ್ಬೇಕು, ಏನಕ್ಕೆ ಗೊತ್ತಿರಲ್ಲ ಅಂತ.
ಏನಕ್ಕೆ ಬರ್ತಾ ಇಲ್ಲ?
ಭೂಮಿಲಿ ಏನಕ್ಕೆ ತೊಂದರೆ ಐತೆ ಅಂತ ಸರ್ಕಾರ ಬಂದು ಚೆಕ್ ಮಾಡಿ ಹೇಳ್ಬೇಕು ನಮಗೆ.
ಬೆಳೆಯೋದು ನೀವಲ್ವಾ? ನೀವು ಸರ್ಕಾರದ ಕೃಷಿ ಇಲಾಖೆಯವ್ರನ್ನ ಸಂಪರ್ಕ ಮಾಡಬೇಕಲ್ವಾ?
ಮಾಡಿಲ್ಲ.
ಅದು ತಪ್ಪಲ್ವಾ ನಿಮ್ಮದು?
ಅದು ತಪ್ಪು ಅಂದ್ರೆ ಅವ್ರು ಹೇಳ್ ಕಳ್ಸಿದ್ರೆ ಹೋಗಿ ಕೇಳ್ತೀವಿ.
ಸರ್, ವಿಪರೀತ ಅಂಗಮಾರಿ ರೋಗ ಬರುತ್ತೆ. ಹಾಗೆ ಬೆಳೆ ಭೂಮಿ ಎಲ್ಲವ ಕಳೆನಾಶಕ ಹೊಡೆದು ಎಲ್ಲ ಕೆಟ್ಟೋಗಿದೆ. ಅದಕ್ಕಾಗಿ ಬೆಳೆಯೋಕ್ಕಾಗ್ದಲೇ ಬೆಂಬಲ ಬೆಲೆ ಇಲ್ಲ. ಅದಕ್ಕಾಗಿ ಆಲೂಗೆಡ್ಡೆಯಿಂದ 1.25 ತಿಂಗಳು, 1.5 ತಿಂಗಳಿಗೆ ರೋಗ ಬೀಳುತ್ತೆ. ಅದಕ್ಕಾಗಿ ಆಲೂಗೆಡ್ಡೆ ಬೆಳೆಯೋದನ್ನ ನಿಲ್ಲಿಸಿದ್ವಿ.
ನೀವು ಕಳೆನಾಶಕ ಹೊಡೆಯೋದು ತಪ್ಪು ಅಂತ ಗೊತ್ತಿದ್ರು ಕಳೆನಾಶಕ ಯಾಕೆ ಹೊಡಿತೀರಾ?
ಲೇಬರ್ ಸಿಗ್ತಾಯಿಲ್ವಲ್ಲ ಸರ್.
ಅದಕ್ಕೆ ಸಮಸ್ಯೆ ಕಳೆನಾಶಕನೇ ನೀವು ಆಯ್ಕೆ ಮಾಡ್ಕೊಂಡಿರೋದು?
ಹ್ಞೂ, ಲೇಬರ್ ಸಿಗಲ್ವಲ್ಲ. ಎಷ್ಟು ಎಲ್ಲಿ ಹೋದರೂ ಲೇಬರ್ ಸಿಗೋಕ್ಕಲ್ಲ. ಲೇಬರ್ ಇಲ್ಲದಕ್ಕೆ ಕಳೆನಾಶಕನೇ ಅವಲಂಬಿತ ಮಾಡ್ಕೊಂಡಿದ್ದೀವಿ.
ಭೂಮಿ ಫಲವತ್ತತೆ ಹಾಳಾಗಲ್ವಾ ಸರ್?
ಹಾಳಾಗುತ್ತೆ.
ಮತ್ತೆ ಅದಕ್ಕೆ ಪರಿಹಾರ ಏನು ಮಾಡ್ಕೊಂಡಿದ್ದೀರಾ?
ಪರಿಹಾರ ಏನು ಮಾಡೋಕ್ಕೆ ಎಲ್ಲ ಸರ್ಕಾರದಿಂದ ಏನು ಇದು ಮಾಡೋಕ್ಕಿಲ್ಲ, ಏನೂ ಇಲ್ಲ. ರೈತರು ಯಾವ ಬೆಳೆದಿದ್ನ ಬೆಂಬಲ ಬೆಲೆ ಕೊಡೋಕ್ಕಿಲ್ಲ. ಇನ್ನು ಲೇಬರ್ಗಳದ್ದು ಕೊರತೆ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ಕಳೆನಾಶಕದ ಅವಲಂಬಿತ ಹೋಯ್ತೀವಿ ಸರ್.
ನೀವು ಕೃಷಿ ಇಲಾಖೆ ಸಂಪರ್ಕ ಮಾಡಿಕೊಂಡು ಇದಕ್ಕೆ ಒಂದು ಪರಿಹಾರ ಕೇಳ್ಬೋದಾಗಿತ್ತಲ್ಲ. ಮಣ್ಣು ಪರೀಕ್ಷೆ ಮಾಡಿ ನಮಗೇನಾದ್ರು ಗೊಬ್ಬರ ಈ ಥರದ್ದು ಕೊಡಿ, ಈ ಮಣ್ಣಿಗೆ ಯಾವ ಥರ ಗೊಬ್ಬರ ಹಾಕಬೇಕು ಅಂತ ಅವ್ರನ್ನ ಒಂದು ಸಲಹೆ ಕೇಳ್ಬೋದಾಗಿತ್ತಲ್ವಾ?
ಕೇಳ್ಬೋದಾಯಿತು. ಅವ್ರ ತಕ ಹೋಗಿ ನಾನಾ ದಿನ ತಿರ್ಕೊಂಡು ಇದು ಮಾಡ್ತಕೋರು ಇಲ್ಲಿ ಬೆಳೆ ಮಾಡೋದು ಎಷ್ಟು ಆಗುತ್ತೆ ಸರ್ ಬೆಳೆ ಮಾಡೋಕ್ಕೆ? ಅವ್ರು ಇವತ್ತು ಬನ್ನಿ, ನಾಳೆ ಬನ್ನಿ, ನಾಡ್ದು ಬನ್ನಿ ಅಂತಾರೆ. ಅವೆಲ್ಲ ಮಾಡೋಕ್ಕಾಗುತ್ತಾ? ಹೋಗಿ ವಾರಾನ್ಗಟ್ಲೆ ಅಲ್ಲೇ ಕೇಳ್ತಾ ಕೂತ್ಕೊಂಡ್ರೆ ಇಲ್ಲಿ ಬೆಳೆ ಬೆಳೆಯೋರು ಯಾರು?
ಅಲ್ಲ, ಇದರಿಂದ ನಮ್ಮ ಸಾರ್ವಜನಿಕ ಜನಗಳಿಗೆ ಆಹಾರ ಕೊಡ್ತಿರಲ್ಲ, ಅದರಲ್ಲೂ ವಿಷ ಉತ್ಪತ್ತಿಯಾಗಿ ಸಾರ್ವಜನಿಕರಿಗೆಲ್ಲ ತೊಂದರೆ ಆಗಲ್ವಾ?
ಆಗುತ್ತೆ.
ಮತ್ತೆ ಅದು ಗೊತ್ತಿದ್ರೂ ಯಾಕೆ ನೀವು ಈ ಥರ ತಪ್ಪು ಮಾಡ್ತಾ ಇದ್ದೀರಾ?
ಸರ್. ಗೊತ್ತಿದ್ರು ಮಾಡೋಕ್ಕೆ ಅಂದರೆ ಇನ್ನು ಎಲ್ಲ ಫ್ಯೂಚರಿಗೆ ಮುಂದಕ್ಕೆ ಹೋದಂಗೆಲ್ಲ ನಾವು ಬೆಳ್ಕೊ ಹೋಗ್ಬೇಕಲ್ಲ ಸರ್.
ಮಣ್ಣು ತುಂಬ ವಿಷವಾಗುತ್ತಲ್ಲ, ಮುಂದೆ ಜನಗಳಿಗೆ ಏನು ಬೆಳೆ ಬೆಳೆಯಂಗ ಆಗದೆ ಇದ್ದಾಗ ಏನು ಮಾಡ್ತೀರಾ ನೀವು?
ಏನು ಮಾಡೋದು, ಏನು ಮಾಡೋಕ್ಕಾಗುತ್ತೆ?
ಪರಿಹಾರನೇ ಇಲ್ವಾ ಇದಕ್ಕೆ?
ಪರಿಹಾರ ಇದೆ.
ಏನು ಹೇಳಿ?
ಏನಿದೆ ಅಂತ ಅಂದರೆ, ಏನು ಅಂದರೆ ಎಲ್ಲ ಬೆಂಬಲ ಬೆಲೆ ಕೊಟ್ಟು ರೈತರದ್ದು ಎಲ್ಲ ಸಬ್ಸಿಡಿಲಿ ಎಲ್ಲನೂ ಇದು ಮಾಡಿ ಎಲ್ಲ ಮಾಡಿಸಿ ಬೆಳೆ ಬೆಳೆದೋಗಿ ಬೆಂಬಲ ಬೆಲೆ ಕೊಡಲಿಲ್ಲ ಅಂದರೆ ಎಲ್ಲಿ ಎಲ್ಲನೂ ಮಾಡೋಕ್ಕಾಗುತ್ತೆ ಸರ್? ಎಲ್ಲಿ ಸಾಲ ತಂದು ಮಾಡೋಕ್ಕಾಗುತ್ತಾ?
ಎಲ್ಲ ರೈತರು ಕೂಡ ಆಲೂಗೆಡ್ಡೆ ಬೆಳೆಯದೆ ಬಿಟ್ಬಿಟ್ಟಿದಾರಾ?
ಆಲೂಗಡ್ಡೆ ಬೆಳೆಯೋದು ಬಿಟ್ಟು 10 ವರ್ಷ ಆಯಿತು. ಮೊದಲು ಅದರಿಂದಲೇ ದುಡ್ಡು ಆಯ್ತಾ ಇದ್ದಿದ್ದು ಹಳ್ಳಿ ಜನಕ್ಕೆ.
ಏನಕ್ಕೆ ನಿಮಗೆ ಕಣ್ಣೀರು ಬರ್ತಾ ಇದೆ?
ಕಣ್ಣೀರು ಹಂಗೆ ಬರೋದು. ಬೆಳೆದು ಬೆಳೆದು ಸಾಕಾಗಿದೆ.
ಕಣ್ಣೀರೆಲ್ಲ ಅಲ್ಲಿ ಮಾತಾಡ್ತಾ ಬರ್ತಾ ಇರ್ತದೆ ಹೇಳಿ.
ಬೆಳೆದು ಬೆಳೆದು ಸಾಕಾಗಿ ಸತ್ಗೆಟ್ಟು ಹೋಗಿದ್ದೀವಿ. ಅದಕ್ಕೆ ಕಣ್ಣೀರು ಬರ್ತಾವೆ.